ಇವರು ಆಲ್ರೌಂಡರ್, ಇವ್ರನ್ನ ಬೇಡ್ಕೊಳ್ರಿ. ಹಾ ಹಾ ಬಸವರಾಜ್ ಮೊಕಾಶಿ ಅವರು ಒಂದೂರು ರೂಪಾಯಿ. ಮಾಂತೇಶ್ ಇಟ್ನಾಳ್ ನೂರ ಅರವತ್ತು, ನೂರ ಹತ್ತು, ನೂರ ಇಪ್ಪತ್ತು, ನೂರ ನಲ್ವತ್ತು ರುದ್ರೇಶ್. ಇಲ್ಲ ಬೇಕಾದಷ್ಟು ಮಾಡ್ಬೋದು, ಅವ್ರ ಮರ್ಜಿ. ಪಾಪು ಮಣ್ಣಪ್ಪನವ್ರು ಎರಡ್ನೂರ ಐವತ್ತು, ಎರಡ್ನೂರ ಅರವತ್ತು,
ಮುನ್ನೂರು ರೀ, ಮುನ್ನೂರು ಮುನ್ನೂರು ಮುನ್ನೂರ ಹತ್ತು, ಇಪ್ಪತ್ತು, ಇಪ್ಪತ್ತು,
ಮುನ್ನೂರು ರೂಪಾಯಿ, ಮುನ್ನೂರ ಮುನ್ನೂರ ಇಪ್ಪತ್ತ, ಮುನ್ನೂರ ಇಪ್ಪತ್ತು, ಮುನ್ನೂರ ಐವತ್ತು, ಮುನ್ನೂರ ಮೂವತ್ತು, ಮುನ್ನೂರ ಐವತ್ತು ಹೇಳಿದ್ರೆ ಮುನ್ನೂರ ಅರವತ್ತು, ಮುನ್ನೂರ ಎಂಬತ್ತು, ನಾಲ್ಕುನೂರು, ನಾಲ್ಕುನೂರ ಹತ್ತು, ನಾಲ್ಕುನೂರ ಇಪ್ಪತ್ತು, ನಾಲ್ಕುನೂರ ಮೂವತ್ತು, ನಾಲ್ಕುನೂರ ಐವತ್ತು, ಐದ್ನೂರ ರೀ, ಐದ್ನೂರು, ಐದ್ನೂರು,
ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಹುಣಸಿಕಟ್ಟಿಯಲ್ಲಿ ಇರುವ ಎರಡು ಸಾವಿರದ ಐದು ಇಪ್ಪತ್ತಾರನೇ ಸಾಲಿನ ಹುಣಸಿಕಟ್ಟಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಯನ್ನು ದಿನಾಂಕ ಹತ್ತೊಂಬತ್ತು ಒಂದು ಎರಡು ಸಾವಿರ ಇಪ್ಪತ್ತೈದು ಹರಾಜು ಪ್ರಕ್ರಿಯೆಯ ಮೂಲಕ ಪ್ರಾರಂಭಿಸಲಾಯಿತು.
ಐದ್ನೂರು, ಐದ್ನೂರ ಹತ್ತು, ಆರ್ನೂರು, ಆರ್ನೂರ ಹತ್ತು, ಆರ್ನೂರ ಇಪ್ಪತ್ತು, ಆರ್ನೂರ ನಲ್ವತ್ತು,
ಆರ್ನೂರ ಇಪ್ಪತ್ತು ರೀ, ಏಳ್ನೂರು,
ಏಳ್ನೂರು, ಏಳ್ನೂರ ಏಳ್ನೂರ ಹತ್ತು, ಎಂಟ್ನೂರು,
ಎಂಟುನೂರ ಹತ್ತು ರೀ,
ಎಂಟ್ನೂರ ಹತ್ತು ಬಿಲಾಲ್, ಎಂಟ್ನೂರ ಇಪ್ಪತ್ತು, ಎಂಟ್ನೂರ ಮೂವತ್ತು.
ಪಂದ್ಯಾವಳಿಯ ಮಾದರಿಯಲ್ಲಿ ಹುಣಸಿಕಟ್ಟಿಯ ನಮ್ಮ ಎಲ್ಲ ಯುವಕರು ಮುಖಂಡರು ಸೇರಿಕೊಂಡು ಹುಣಸಿಕಟ್ಟಿ ಪ್ರೀಮಿಯರ್ ಲೀಗ್ ಅಂತಕ್ಕಂಥ ಒಂದು ಕ್ರಿಕೆಟ್ ಪಂದ್ಯಾವಳಿಗಳನ್ನು ಹಮ್ಮಿಕೊಳ್ಬೇಕಂತೇಳಿ ತೀರ್ಮಾನ ಮಾಡಿಕೊಂಡಿದ್ದಾರೆ. ಆ ಒಂದು ಪಂದ್ಯಾವಳಿಯಲ್ಲಿ ಆರು ತಂಡಗಳನ್ನು ರಚನೆ ಮಾಡಿಕೊಂಡಿದ್ದಾರೆ. ಆರು ತಂಡಗಳಿಗೆ ಒಬ್ಬೊಬ್ಬರು ಮಾಲೀಕರಾಗಿರ್ತಾರೆ. ಇವತ್ತಿನ ದಿವಸ ಹರಾಜಿನ ಮೂಲಕ ಕ್ರಿಕೆಟ್ ಸ್ಪರ್ಧಾಳುಗಳನ್ನ ಆ ಆರು ತಂಡದ ಮಾಲೀಕರು ತಮ್ಮ ಇಚ್ಛಾನುಸಾರವಾಗಿ ಅವರನ್ನ ಒಂದು ಮೂಲ ಬೆಲೆಯ ಮೂಲಕ ತಮ್ಮ ತಂಡಗಳಿಗೆ ಖರೀದಿಯನ್ನ ಮಾಡ್ತಕ್ಕಂಥ ಪ್ರಕ್ರಿಯೆ ಇವತ್ತು ಪ್ರಾರಂಭ ಆಗಿದೆ. ಈ ಪ್ರಕ್ರಿಯೆಯಲ್ಲಿ ಈಗಾಗಲೇ ಸಾಗ್ತಾ ಇದೆ. ಈ ಒಂದು ಹುಣಸಿಕಟ್ಟಿ ಪ್ರೀಮಿಯರ್ ಲೀಗದ ಹರಾಜಿನ ಪ್ರಕ್ರಿಯೆ ಮುಗಿದ ನಂತರ ಪಂದ್ಯಾವಳಿಗಳ ದಿನಾಂಕ ಹಾಗೂ ಸಮಯವನ್ನ ಆ ಒಂದು ಪಂದ್ಯಾವಳಿಗಳಿಗಿರ್ತಕ್ಕಂಥ ಸಮಿತಿಯ ಸದಸ್ಯರು, ಅಧ್ಯಕ್ಷರು ಏನಿದ್ದಾರೆ ಅವರು ಕೂತ್ಕೊಂಡು ತೀರ್ಮಾನ ಮಾಡಿ ನಂತರದ ದಿನಗಳಲ್ಲಿ ಆ ಒಂದು ವೇಳಾಪಟ್ಟಿಯನ್ನ ಆ ತಂಡದ ಮಾಲೀಕರಿಗೆ ತಲುಪಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಹರಾಜ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಂತಹ ಸರ್ವ ಕ್ರಿಕೆಟ್ ಪ್ರೇಮಿಗಳಿಗೆ ಹಾಗೂ ತಮ್ಮ ಒಂದು ಉತ್ಸಾಹಕತೆಯಿಂದ ಮುಂದೆ ಬಂದು ತಂಡದ ಮಾಲೀಕತ್ವವನ್ನು ವಹಿಸಿ ಸ್ಪರ್ಧಾಳುಗಳಿಗೆ ಸ್ಕೋರ್ಕಾರ್ಡ್ ನೀಡುವ ಮೂಲಕ ಅವರನ್ನ ತಮ್ಮ ತಂಡಗಳಿಗೆ ಸೇರಿಸಿಕೊಂಡಿರ್ತಕ್ಕಂಥ ಮಾಲೀಕರಿಗೂ ಸರ್ವರಿಗೂ ಎಲ್ಲರಿಗೂ ಅನಂತಪೂರ್ವಕ ಧನ್ಯವಾದ.
ಮುನ್ನೂರ ಹತ್ತು ಬಿಲಾಲ್, ಐದ್ನೂರು ಮಣ್ಣಪ್ಪನವ್ರು, ಐದ್ನೂರು ಒಂದ್ ಬಾರಿ, ಐದ್ನೂರು ಎರಡು ಬಾರಿ, ಐದ್ನೂರ ಹತ್ತು, ಐದ್ನೂರ ಹತ್ತು ಒಂದ್ ಬಾರಿ, ಐದ್ನೂರ ಹತ್ತು ಎರಡು ಬಾರಿ, ಐದ್ನೂರ ಹತ್ತು ಮೂರು ಬಾರಿ.
ಒಟ್ಟು ಆರು ಮಾಲೀಕರು ಶ್ರೀ ಬಸವರಾಜ್, ಶ್ರೀ ಮೋಕಾಶ್ರೀ, ಶ್ರೀ ಕಲ್ಮೇಶ್ ಹುಬ್ಬಳ್ಳಿ, ಶ್ರೀ ಬಿಲಾಲ್ ಜಮಾದಾರ್, ಶ್ರೀ ಪಾಪು ಮಣ್ಣಪ್ಪನವರ್, ಶ್ರೀ ರುದ್ರೇಶ್ ಬಡಿಗೇರ್ ಮತ್ತು ಶ್ರೀ ಮಹಾಂತೇಶ್ ಇಟ್ನಾಳ್ ಇವರು ಟೀಮನ್ನು ಖರೀದಿಸಿದರು. ಸಮಿತಿಯ ಸದಸ್ಯರಾದ ಶ್ರೀ ನಾಗರಾಜ್ ಇಟ್ನಾಳ್, ಶ್ರೀ ಸಂಗಪ್ಪ ಬೈರಾನಟ್ಟಿ, ಶ್ರೀ ಮಹಾಂತೇಶ್ ಹಿರೇಮಠ್, ಶ್ರೀ ಅಲ್ಲಾ ಭಕ್ಷ ಹಾಜಿ, ಶ್ರೀ ಗಂಗಾಧರ್ ಸಂಗಣ್ಣವರ್, ಶ್ರೀ ರುದ್ರಪ್ಪ ಹಂಚಿನಮನಿ, ರಾಜು ಹಿರೇಮಠ್ ಇವರು ಹರಾಜು ಪ್ರಕ್ರಿಯೆಯನ್ನು ನಡೆಸಿಕೊಟ್ಟರು. ಊರಿನ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಸದರಿ ಸಮಾರಂಭಕ್ಕೆ ಆಗಮಿಸಿದ ಎಲ್ಲರಿಗೂ ಎಲ್ಲರಿಗೂ ಉಪಹಾರದ ವ್ಯವಸ್ಥೆ ಮಾಡಲಾಗಿತ್ತು. ಹುಣಸಿಕಟ್ಟಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಗಳನ್ನು ನಡೆಸುವ ದಿನಾಂಕವನ್ನು ನಂತರದ ದಿನಗಳಲ್ಲಿ ತಿಳಿಸಲಾಗುವುದು ಅಂತ ಹೇಳಿದರು. ವರದಿಗಾರರು ರುದ್ರಪ್ಪ ಹುಬ್ಳಿ.
ಹುಬ್ಬಳ್ಳಿ.
ಕ್ರೀಡಾ ಪ್ರೇಮಿ ಪ್ರೇಮಿಗಳಿಗೋಸ್ಕರ ಹುಣಸಿಕಟ್ಟಿಯ ಒಂದು ಪ್ರೀಮಿಯರ್ ಲೀಗ್ ಅಂತಕ್ಕಂಥ I P L ಮಾದರಿಯಲ್ಲಿ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಹಮ್ಮಿಕೊಳ್ಳಲಾಗಿದೆ. ಆರು ತಂಡಗಳ ರಚನೆಯಾಗಿದೆ. ಆರು ತಂಡದ ಮಾಲೀಕರು, ಮೊದಲನೆಯದ ಒಂದನೇ ತಂಡದ ಮಾಲೀಕರು ಬಸವರಾಜ್ ಮೊಕಾಶಿ, ತದನಂತರ ಎರಡನೇ ತಂಡದ ಮಾಲೀಕರು ಮಾಂತೇಶ್ ಇಟ್ನಾಳ್, ಮೂರನೇ ತಂಡದ ಮಾಲೀಕರು ಶ್ರೀ ರುದ್ರೇಶ್ ಬಡಿಗೇರ್, ನಾಲ್ಕನೇ ತಂಡದ ಮಾಲೀಕರು ಶ್ರೀ ಬಿಲಾಲ್ ಜಮಾದಾರ್, ಐದನೇ ತಂಡದ ಮಾಲೀಕರು ಪಾಪು ಮಣ್ಣಪ್ಪನವರ್, ಆರನೇ ತಂಡದ ಮಾಲೀಕರು ಕಲ್ಮೇಶ್ ಹುಬ್ಬಳ್ಳಿ. ಈ ಮಾಲೀಕರು ಸಮಿತಿ ನಿರ್ಧರಿಸಿದಂತಹ ಡಿಪಾಸಿಟ್ ಅನ್ನ ಪಾವತಿ ಮಾಡಿ ಹರಾಜಿನಲ್ಲಿರ್ತಕ್ಕಂತಹ ಕ್ರಿಕೆಟ್ ಪಟುಗಳನ್ನ ತಮ್ಮ ತಂಡಕ್ಕೆ ಹರಾಜಿನ ಮೂಲಕ ಬೇಡಿಕೊಳ್ಳೋದರ ಮೂಲಕ ಸೇರಿಸಿಕೊಳ್ಳುತ್ತಾರೆ. ಆ ಒಂದು ಪ್ರಕ್ರಿಯೆ ಈಗ ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭ ಆಗ್ತಾ ಇದೆ. ಆದ್ದರಿಂದ ಎಲ್ಲ ಮೂಲ ಮಾಲಕರು ತಮಗೆ ಒದಗಿಸಿದಂತಹ ಆಸನದ ವ್ಯವಸ್ಥೆಯಲ್ಲಿ ತಾವು ಕೂತ್ಕೊಂಡು ತಮಗೆ ತಮ್ಮ ತಂಡಕ್ಕೆ ಯಾವ ಕ್ರೀಡಾಳು ಬೇಕಂತೇಳಿ ತಾವು ಬೇಡಿಕೊಳ್ಳಿಕ್ಕೆ ತಮಗೆ ಸ್ವತಂತ್ರವಾಗಿರ್ತಕ್ಕಂಥ ಅಧಿಕಾರವನ್ನ ನೀಡಿದ್ದೇವೆ.
ಏಳ್ನೂರ ಮೂವತ್ತು ಒಂದ್ ಬಾರಿ, ಏಳ್ನೂರ ಐವತ್ತು, ಏಳ್ನೂರ ಅರವತ್ತು, ಏಳ್ನೂರ ಅರವತ್ತು ಒಂದು ಬಾರಿ. ಏಳ್ನೂರ ಎಪ್ಪತ್ತು, ಎಂಬತ್ತು, ಏಳ್ನೂರ ಎಂಬತ್ತು, ಎಂಟ್ನೂರು, ಎಂಟ್ನೂರ ಹತ್ತು, ಎಂಟ್ನೂರ ಇಪ್ಪತ್ತು, ಎಂಟ್ನೂರ ಐವತ್ತು, ಎಂಟ್ನೂರ ಅರವತ್ತು ಬಿಲಾಲ್, ಎಂಟ್ನೂರ ಎಪ್ಪತ್ತು ಕಲ್ಮೇಶ್, ಎಂಟ್ನೂರ ಎಂಬತ್ತು ಬಸವರಾಜ್, ಒಂಬತ್ನೂರು. ಇದು ನೋಡ್ರಿ ಫಸ್ಟ್ ಆಲ್ರೌಂಡರ್. ಏ ಬೇಡ ಮತ್ತೆ ಯಾರ ಒಬ್ರು ಹುಡುಗರು ಬೇರೆ, ಸಣ್ಣ ಹುಡುಗರು. ಹಾ, ಎತ್ತು ಬಿಡು, ಎತ್ತು ಬಿಡು. ಇಲ್ಲ ಇಲ್ಲ ಇಲ್ಲ, ಅಮೀರ್ ಅತ್ತಾರ್ ಇಲ್ಲಿ ಮುಂದೆ ಬರ್ಬೇಕ. ಏ ಅಮೀರ್ ಅತ್ತಾರ ಇಂದನು
ಏ ಇದೆಲ್ಲ ನಡೀಲ್ರಿ.
ಮತ್ತೆ ಎದಕ್ ಮಾಡೋದ್ರಿ ಇದನ್ನ?
ಮತ್ತ ಅವ್ರ ಇಲ್ಲಿ ಇಲ್ದ್ರ ಮಾಡದೆ ನೀರ್ ಬಾಟಲ್ ತರಕ್ ಹೋದ್ನಿ, ಉಣ್ಣಾಕ್ ಹೋದ್ನಿ ಅಂದ್ರ.
ಎಂಟ್ನೂರ ಎಪ್ಪತ್ತು ಮೂರು ಬಾರಿ ರುದ್ರೇಶ್ ಬಡಿಗರು. ಅವ ಅತ್ತಾರಲ್ಲ, ಅತ್ತಾರ ಅಲ್ಲ ಅಲ್ಲ ಓಕೆ. ಎಂಟ್ನೂರ ಎಪ್ಪತ್ತು ರುದ್ರೇಶ್ ಅವರ ಐದ್ ಸಾವಿರ ಒಳಗೆ ಎಂಟ್ನೂರ ಎಪ್ಪತ್ತು ರೂಪಾಯಿ ಹೋದು, ಉಳಿದ್ರಾಗ ನೀವು ಉಳ್ದವ್ರನ್ನ ತಗೋಬೇಕು, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಹಾ, ಇನ್ನು ಹದಿಮೂರು ಮಂದಿ ತಗೋಬೇಕ, ನೀವು ಐದೇ ಮಂದಿ ಬಂದ್ರು ಐದೇ ಮಂದಿ ತಗೋಬೇಕ. ಹಾ, ಕಿರಣ್ ಹೊಳಿ ಅದು ಅವ್ನ್ ಬಿಟ್ಟಿದ್ದು.